अस्सलाम वालेकुम, आप देख रहे हैं आपका अपना कोलार TRUE NEWS channel. इस्लामी नया साल मुहर्रम और यह मुहर्रम के 10 दिन सारी दुनिया में कुछ लोग गम मनाते हैं और कुछ लोग खुशियाँ मनाते हैं और कुछ लोग पंजे बिठाकर वो कार्रवाई अंजाम देते हैं। तो ऐसे ही शहर कोलार के अलग अलग खरियों में ये मुहर्रम के 10 दिन बड़े धूमधाम से हिंदू मुस्लिम सभी मिलकर मनाते हैं। तो कोलार के करीब मुदवत्ती में भी मुहर्रम हिंदू मुस्लिम सभी मिलकर एक ईद की तरह मुहर्रम के नौखन की कार्रवाई अंजाम दी जाते हैं। तो इस वक्त वहाँ के रहने वाले अखबारी नुमाइंदों को सारे तफसीलात बताते हुए आप सुन सकते हैं आपके अपने चैनल की तरफ से।
MS Nayaz Pasha, Muduvathi. ವರ್ಷ ವರ್ಷ ನಾವು ಬಾಬಯ್ಯನ ಹಬ್ಬ ಎಲ್ಲರೂ ಸೇರಿ ಊರು ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು, ಹಿಂದೂ ಮುಸ್ಲಿಮು ಬಾಂಧವ್ಯ ಇಲ್ದಿರ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ ಸುಮಾರು 30-40 ವರ್ಷದಿಂದ.
ಶುರು ಮಾಡಿದ್ದು ಹೆಸರು ಫಸ್ಟು ಮಾಡಿದ್ರಲ್ಲ,
ನಮ್ಮ ತಾತ ಮುತ್ತಾತ ಅವರೆಲ್ಲ ಮಾಡ್ಕೊಂಡು ಬರ್ತಾಯಿದ್ರು.
ಸುಮಾರು 100 ವರ್ಷಗಳಿಂದ ಅಂತ ಹೇಳೋದು.
ಬೋಲ ನಮ್ಮ
सैदू साहब, सैदू साहब ही उनका उनका नाम ही सैयद सैदू साहब।
सैयद सैदू साहब। कितने साल से कर रही सो?
उन्होंने 50 साल से कर रहे, 50-60 साल से।
ನಾನು ಮಾತಾಡ್ತೀನಿ. ಮುದುವತ್ತಿ ಮುನಿವೆಂಕಟಪ್ಪ ಅಂತ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು. ಇಲ್ಲಿ ನಮ್ಮೂರಲ್ಲಿ ಸುಮಾರು ಮೊಹರಂ ಕೊನೆ ದಿನ ಅಂತ ಹೇಳ್ಬಿಟ್ಟು ನಾವು ಹಬ್ಬ ಬಾಬಯ್ಯನ ಹಬ್ಬ ಅಂತ ಹೇಳ್ತೀವಿ ನಾವಿಲ್ಲಿ ಊರಲ್ಲಿ ಹಳ್ಳಿ ಭಾಷೆನಾಗ. ಆ ಮೊಹರಂ ಕೊನೆ ದಿನ ಅಂತ ಲೆಕ್ಕ. ಈಗ ಸುಮಾರು 100-150 ವರ್ಷದಿಂದನೂ ನಾವು ಈ ಊರಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತೇನೂ ಇಲ್ಲ, ಎಲ್ಲ ಜನಾಂಗನೂ ಇದ್ದೀವಿ, ಎಲ್ಲ ಕ್ಯಾಸ್ಟು ಇದ್ದೀವಿ ಇಲ್ಲಿ. ಎಲ್ಲ ಜನಾಂಗನೂ ಸೇರಿ ನಾವು ಸಪೋರ್ಟಾಗಿ ಒಟ್ಟಿಗೆ ಮಾತಾಡಿ ಕೂತು ಮಾತಾಡಿ ಈ ಹಬ್ಬನ ಒಳ್ಳೆ ಹಬ್ಬದ ಥರ ನಾವೇನು ಹಿಂದೂ ಧರ್ಮದಾಗ ನಾವೇನು ಮಾಡ್ತೀವೋ ಮುಸ್ಲಿಂ ಧರ್ಮ ಏನಿದೆಯೋ ಹಂಗೆ ಮಾಡ್ತೀವಿ ನಾವು. ಈ ಹಿಂದೂ ಮುಸ್ಲಿಮ್ಸು ಎರಡೂ ಒಂದೇ ಸೇರಿಕೊಂಡು ಎಲ್ಲ ಅಣ್ಣ ತಮ್ಮನ ಥರ ಮಾಡಿಕೊಂಡು 100-150 ವರ್ಷದಿಂದನೂ ನಮ್ಮ ತಾತ ನಮ್ಮಪ್ಪ ಈಗ ನಾವು ಎಲ್ಲ ಸೇರಿಕೊಂಡು ಪರಂಪರೆ.
ಆ ಪರಂಪರೆ.
ಅಂದ್ರೆ ಊರಲ್ಲೇ ಜಾತೀಯತೆಗೆ ಅವಕಾಶ ಇಲ್ಲ.
ಜಾತ್ಯತೀತಕ್ಕೆ ಅವಕಾಶ ಇಲ್ಲ.
ನಾವೆಲ್ಲರೂ ಒಂದೇ.
ಎಲ್ಲ ಒಟ್ಟಿಗೆ ಮಾತಾಡ್ತೀವಿ, ಎಲ್ಲ ಅಣ್ಣ ತಮ್ಮಂದ್ರ ಥರ ನಿಂತ್ಕೊಂಡು ಈಗ ಈಗ 9 ಈಗ ಗುದ್ಲಿ ಹಾಕ್ತೀವಿ. ಚಂದ್ರನ ಕಂಡು ಬೀಳ್ತಾರೆ ಮುರ್ಸೋ ದಿನ ಅಂತೇಳಿ ಗುದ್ಲಿ ಹಾಕ್ತಾರೆ. ಅವತ್ತು ಎಲ್ಲರನ್ನೂ ಸೇರಿಸ್ತೀವಿ. ಒಂದು ದಿವಸ ಮೊದಲೇ ಕೂತು ಮಾತಾಡಿ ಎಲ್ಲ ಸೇರಿ ನೋಡಿ ಅಲ್ಲಿ ಗುದ್ಲಿ ಹಾಕ್ತೀವಿ, ಪೂಜೆ ಮಾಡಿ. ಆಮೇಲೆ ತಿರ್ಗಿ ಎಲ್ಲ ಸೇರಿ ಈ ಜಾತ್ರೆ ಮಾಡ್ಬೇಕಂದಾಗ ನಾವು ದಾನಿಗಳ ತಕ ಎಲ್ಲಿ ಹೋಗ್ಬೇಕು, ಇಲ್ಲ MLAನ ಕರೆಸ್ಬೇಕಾ, ಯಾರನ್ನ ಕರೆಸ್ಬೇಕು ಅನ್ನೋದು ಎಲ್ಲ ಡಿಸೈಡ್ ಮಾಡಿಕೊಂಡು ಇಂಥವ್ರನ್ನ ಕರ್ಕೊಂತೀವಿ ಅಂತೇಳಿ ಮಾಡಿ ಹೋಗ್ತೀವಿ. ನಮ್ಮ ಏನು ನಮ್ಮ ಊರು ಹುಟ್ಟಿದಾಗಿನಿಂದನೂ ಈ ಹಬ್ಬ ಇದೆ, ಏನಿದೇನು ಫಸ್ಟ್ ಏನಿಲ್ಲ.
ಅಂದ್ರೆ ಈ ಮೊಹರಂ ಅಲ್ಲಿ ಒಂದು ಮೆರವಣಿಗೆ ಮಾಡ್ತಾರೆ.
ಮೆರವಣಿಗೆ ಮಾಡ್ತೀವಿ.
ಆ ಮೆರವಣಿಗೆ ಎಲ್ಲ ಮನೆಗಳ ಹತ್ರ
ಎಲ್ಲ ಮನೆಗಳಂದ್ರೆ ಬಜಾರ್ ಮಾತ್ರ,
ಅಂದ್ರೆ ಮುಖ್ಯ ರಸ್ತೆಗಳಲ್ಲಿ ಮಾತ್ರ.
ಮುಖ್ಯ ರಸ್ತೆ ಮಾತ್ರ, ಊರು ರೌಂಡು.
ಎಲ್ಲ ಮನೆಗಳೇ ಹೋಗ್ತಾರೆ.
ಈಗ ಎಲ್ಲ ಮುಸ್ಲಿಂ ಮನೆ ಇರೋದು ಅಲ್ಲ, ಹಿಂದೂ ಮುಸ್ಲಿಂ ಎಲ್ಲ ಕಡೆನೂ
ಎಲ್ಲ
ಎಲ್ಲರ ಮನೆ
ಕಾಲೋನಿಗಳು, SC colony ಕೂಡ ಒಂದು ಆ ಊರು ರೌಂಡ್ ಬಂದು ಇಲ್ಲಿ ನಿಂತ್ಕೊಂಡು ತಿರ್ಗಿ ಅವ್ರದ್ದು ಏನದ ಪದ್ಧತಿ ಏನಿದೆ, ಅವ್ರದ್ದು ಏನೇನು
ಒಂದು ರೌಂಡ್ ಬರ್ತೀವಿ.
ಅಂದರೆ ಬರೀ ಮೊಹರಂ ಅಂತಲ್ಲ, ಎಲ್ಲ ಹಬ್ಬಗಳನ್ನೂ ಸೌಹಾರ್ದಯುತವಾಗಿ ಮಾಡ್ತೀರ.
ಸಂಪ್ರದಾಯಗಳು ಅವ್ರ ಎಲ್ಲ ಹಬ್ಬಗಳನ್ನು ಹಿಂಗೆ ಮಾಡ್ತೀವಿ. ರಂಜಾನ್ ಆಗ್ಬೋದು, ಎಲ್ಲ ಹಬ್ಬ ಆಗ್ಬೋದು, ನಮ್ಮ ಹಿಂದೂ ಹಬ್ಬನೂ ಅಷ್ಟೇ, ಮುಸ್ಲಿಮ್ಸ್ ಹಬ್ಬನೂ ಅಷ್ಟೇ, ಎರಡೂ ಒಂದೇ.
ಬಕ್ರೀದು ಎಲ್ಲ ಹಬ್ಬಗಳನ್ನು ನೀವು ಸೌಹಾರ್ದಯುತವಾಗಿ.
ನಾವು ಟೋಟಲಾಗಿ ಮೀರ್ಸಲ್ಲ. ಅವ್ರು ನಮ್ಮ ಹಬ್ಬಕ್ಕೆ ಅವ್ರನ್ನೂ ಕರಿತೀವಿ, ಅವ್ರ ಹಬ್ಬಕ್ಕೆ ನಾವು ಹೋಗ್ತೀವಿ, ಎಲ್ಲ ಅಣ್ಣ ತಮ್ಮಂದ್ರ ಥರ ಮಾಡ್ತೀವಿ.
ಇಲ್ಲ. ಹಂಗೆ ಕಾಣಿಸ್ತಾ ಬಿಡ್ರಿ, ಎಲ್ಲ ದೇವಸ್ಥಾನ ಇಲ್ಲೇ ಇದೆ, ಒಂದೇ ಸರ್ಕಲ್ ಆಗಿದೆ.
ಹಾಂ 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 ಎಲ್ಲ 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 ಜೊತೆಯಲ್ಲಿ ಕರಗ ಆಗಲಿ, ಒಂದು ರೇಣುಕಾ ಎಲ್ಲಮ್ಮನ ಜಾತ್ರೆ ಆಗಲಿ, ಪ್ರತಿಯೊಂದೂ ಅಷ್ಟೇ ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಏನು ತೊಂದರೆ ಇಲ್ಲ. ಅಭಿವೃದ್ಧಿ ಕೆಲಸಕ್ಕೂ ಅಷ್ಟೇ ಅವರೇ ಒತ್ತು ಕೊಡ್ತಾರೆ. ಅವ್ರ ಕಿತ್ ಯಾವುದೂ ಇವ್ರು ಹಿಂದೂ ನಾವು ಮುಸ್ಲಿಮ್ಸ್ ಅಂತ ಅವರು ಅನ್ನಲ್ಲ, ನಾವು ಅನ್ನಲ್ಲ. ನಾವು ಅಣ್ಣ ತಮ್ಮದವ್ರ ಸರ ಈ ಹಬ್ಬನ ಆಚರಣೆ ಮಾಡ್ತೀವಿ. ಈಗ ಇವತ್ತು 2 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಏನು ಮೆರವಣಿಗೆ ಅವ ದೇವ್ರನ್ನ ಎತ್ಕೊಂಡು ಊರು ಸುತ್ತು ಬಂದು ಮುಖ್ಯಸ್ಥಗಳಲ್ಲಿ ಬಂದು ನಿಲ್ಲಿಸ್ಕೊಂಡು ಅವ್ರ ಪದ್ಧತಿ ಏನಿದೆ ಅಲ್ಲಿಗೆ ಹೋಗ್ತಾರೆ. ಈದ್ಗಾ ಹತ್ರ ತಾನೆ, ಈದ್ಗಾ ಹತ್ರ ಹೋಗ್ತೀವಿ. ಅಲ್ಲಿ ಕೂತ್ಕೊಂಡು ನಾವು ಹೋಗ್ತೀವಿ ಅಲ್ಲಿಗೆ. ಅವ್ರು ಏನು ಆಚಾರ ಇದೆ ವಿಚಾರಗಳಿದೆ ಅವ್ರು ಮಾಡ್ಕೊತಾರೆ, ನಾವು ಎಲ್ಲ ಅವ್ರ ಸಾಥ್ ಕೊಡ್ತೀವಿ. ಒಂದು ಗಲಾಟೆ ಗಲಭೆ ಇದುವರೆಗೂ ನಮ್ಮೂರಲ್ಲಿ ಆಗಿಲ್ಲ, ಏನು ಆಗೋದು ಇಲ್ಲ, ಇನ್ನು ನಾವು ಆಗೋಕೆ ಬಿಡೋದು ಇಲ್ಲ, ಅಲ್ಲ ಆಗೋದು ಇಲ್ಲ, ನಾವು ಆಗೋಕೆ ಬಿಡೋದು ಇಲ್ಲ ಅಂತೇಳ್ಬಿಟ್ಟು ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ರಿ.
ಅಲ್ಲ, ಆಗ್ಲೂಬಾರ್ದು. ಎಲ್ಲಲ್ಲ, ಯಾವುದೇ ಕಾರಣಕ್ಕೆ ಆಗ್ಲೂಬಾರ್ದು.
ನಿನ್ನೆ ರಾಜಕಾರಣಿ ಯಾರನ್ನ ಬಂದಿದ್ರಾ ನಿನ್ನೆ?
ರಾಜಕಾರಣಿ ನಾವು ರಾಜಕಾರಣಿ ಯಾರೂ ಬಂದಿಲ್ಲ.
ರಾಜಕಾರಣಿ ಯಾರು ಬಂದಿಲ್ಲ.
ನಾ MLA ಸಾಹೇಬರು ಏನೋ ನಾವು ಹೋಗಿ ಕೇಳಿದ್ವಿ, ಬರ್ಬೇಕಂತ ಕೇಳಿದ್ವಿ. ಈ ಸರಿ ಆಗಲ್ಲ, ನಮ್ಮ ಡೈರಿ ಎಲೆಕ್ಷನ್ ಇತ್ತು, ಅಧ್ಯಕ್ಷನ ಎಲೆಕ್ಷನ್ ಇತ್ತು, ನೆಕ್ಸ್ಟ್ ನಾನು ಬರ್ತೀನಿ ಒಂದು ಕಾರ್ಯಕ್ರಮಕ್ಕೆ, ಈ ಸರಿ ನೀವು ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವ್ರ ಕೈಲಾಗಿದ್ದು ಸಹಾಯಧನನ ಅವ್ರ ಕೈಗೆ ತಲುಪಿಸಿದ್ದಾರೆ.
ಎಲೆಕ್ಷನ್ ಇತ್ತು ನೆನ್ನೆಲ್ಲ, ಅಧ್ಯಕ್ಷ ಎಲೆಕ್ಷನ್ ಇತ್ತು.
ಮತ್ತು ಫಸ್ಟು ದೇವರಾಜ್ ಅವ್ರದ್ದು ಫೋಟೋ ಹಾಕಿದ್ರು, ಅವರು ಬಂದಿದ್ರಾ? SP Devaraj.
sir, ಅವರು ಬಂದು ರಾತ್ರಿ ಬಂದಿದ್ದರು, ಬಂದು ಹೋಗಿದ್ದಾರೆ. ಹಾಗೆ ನಾವಿರಲಿಲ್ಲ, ಇವರೆಲ್ಲ ಹೋಗಿ ಅವ್ರಿಗೇನು ಸಾಥ್ ಕೊಟ್ಟು ಮಾಡಿದ್ರು.
ಹ್ಞೂ.
मुहर्रम का पूरा हिंदू मुसलमान पूरे जब तो मुहर्रम अच्छे से मनाते हैं, पूरा पूरा शुक्रिया।
ಕಾಲೋನಿಗೆ ಒಂದು 5 ಲಕ್ಷ ಅನುದಾನ ಹಾಕಿದ್ದಾರೆ. ಆಮೇಲೆ ಐಮ್ಯಾಕ್ಸ್ ಲೈಟು ನಮ್ಮ ನಜೀರಾಬಾದ್ ಸಾಹೇಬರು ಒಂದು ಐಮ್ಯಾಕ್ಸ್ ಲೈಟ್ ಹಾಕಿದ್ದಾರೆ. ಅದು ಅಭಿವೃದ್ಧಿ ಕೆಲಸಗಳು ನಮ್ಮ ಹಿಂದುಳಿದವ್ರಿಗೆ ಹಾಕ್ಬೇಕಂತ ಹೇಳ್ಬಿಟ್ಟು ಅದನ್ನು ಮುಸ್ಲಿಮ್ಸ್ ಕಾಲೋನಿಗೆ ನಾವು ವ್ಯವಸ್ಥೆ ಮಾಡಿದ್ವಿ. ಇನ್ನು ಅದು ಗುದ್ಲಿ ಪೂಜೆಗೆ ಬರ್ತಾರೆ, ಅದು ಕೆಲಸ ನಾವು ಸ್ಟಾರ್ಟ್ ಮಾಡಿ ನಮ್ಮ MLA ಸಾಹೇಬರು ಫುಲ್ ಸಾಥ್ ಕೊಡ್ತಾ ಇದ್ದಾರೆ. ನಮ್ಮೂರಿಗೆ ಏನು ಅಭಿವೃದ್ಧಿ ಕೆಲಸಗಳಿಗೆ ಏನು ತೊಂದರೆ ಇಲ್ಲ. ಮೊನ್ನೆ ಒಂದು 40 ಲಕ್ಷ ಹಾಕಿದ್ದಾರೆ ಊರಿಗೆ, ಅದೂ ನಿಮ್ಗೆ ಗೊತ್ತಿರೋದೆ, ಅದೆಲ್ಲ ಮಾಡಿದ್ದೀವಿ. ಇಲ್ಲಿಯೂ ಇವರು ಈದ್ಗಾ ಕೇಳ್ತಾ ಇದ್ದಾರೆ, ಈದ್ಗಾಕ್ಕೂ ನಾವು ಮಾಡಿಕೊಡ್ತೀನಿ ಅಂತ MLA ಸಾಹೇಬರು ಮಾತು ಕೊಟ್ಟಿದ್ದಾರೆ.